ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇವತ್ತು ನಾವು ಮಾತನಾಡ್ತಾ ಇರುವಂತಹ ವಿಷಯ ಬಂದು ಸಾಡೇಸಾತಿ. ತುಂಬ ಜನಕ್ಕೆ ಈ ಸಾಡೇಸಾತಿ ಅಂದರೆ ಭಯ. ಇಲ್ಲಿ ತಿಳ್ಕೊಬೇಕಾಗಿರುವಂಥದ್ದು ಗೃಹ್ಣಂತಿ ಇತಿ ಗ್ರಹ ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರುವಂಥ ಸರಳ ಭಾಷೆ ಏನಂದರೆ, ಯಾವುದು ನಮ್ಮ ಕರ್ಮಫಲವನ್ನು ಹಿಡಿದಿಟ್ಕೊಂಡಿದೆಯೋ, ಯಾವುದು ನಮ್ಮ ಕರ್ಮಫಲದ ಸೀಕ್ರೆಟ್ಗಳನ್ನು ತಿಳಿಸುತ್ತೋ ಅದನ್ನು ಗ್ರಹ ಅಂತ ಕರಿತೀವಿ. ಅದರಲ್ಲಿ ವಿಶೇಷವಾಗಿ ನವಗ್ರಹಗಳಲ್ಲಿ ಕರ್ಮಫಲವನ್ನು ಕಾಲಕ್ಕೆ ತಕ್ಕಂತೆ ಕೊಡುವಂಥವನು ಪ್ರತಿ 30 ವರ್ಷಕ್ಕೊಮ್ಮೆ ಶನೇಶ್ವರ ಸ್ವಾಮಿ. ಈ ಸಾಡೇಸಾತಿ ಅಂದ್ರೇನು ಅಂದರೆ, ಸಾಡೇಸಾತಿ ಅಂದರೆ 7.5 ಅನ್ನುವಂತಹ ಅರ್ಥ. ಈ 7.5 ವರ್ಷ ನಮ್ಮ ರಾಶಿಯ ಹಿಂದೆ ಮುಂದೆ ಮತ್ತು ಮುಂದಿನ ರಾಶಿಯಲ್ಲಿದ್ದಾಗ ಒಟ್ಟು 7.5 ವರ್ಷದ ಫಲವನ್ನು ಸಾಡೇಸಾತಿ ಅಂತ ಕರಿತೀವಿ. ಇಲ್ಲಿ ಇನ್ನೂ ಸರಳವಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಈಗ ಎಕ್ಸಾಂಪಲ್ ಯಾರೋ ಒಬ್ಬರು ಕುಂಭರಾಶಿಯಲ್ಲಿ ಹುಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ. ಯಾವಾಗ ಮಕರ ರಾಶಿಗೆ ಶನೇಶ್ವರ ಸ್ವಾಮಿ ಪ್ರವೇಶವನ್ನು ಮಾಡ್ತಾರೋ, ಒಂದು ರಾಶಿಯಲ್ಲಿ ಶನೇಶ್ವರ ಸ್ವಾಮಿ 2.5 ವರ್ಷಗಳ ಕಾಲ ಇರ್ತಾರೆ. ಹಾಗಾದರೆ ಹಿಂದಿನ ರಾಶಿಯಲ್ಲಿ 2.5 ವರ್ಷ, ಜನ್ಮರಾಶಿಯಲ್ಲಿ 2.5 ವರ್ಷ, ಮುಂದಿನ ರಾಶಿಯಲ್ಲಿ 2.5 ವರ್ಷ, ಒಟ್ಟಾರೆಯಾಗಿ ಈ 7.5 ವರ್ಷ ಶನೇಶ್ವರ ಸ್ವಾಮಿಯ ಗ್ರಹಚಾರದ ಚಲನೆಯನ್ನು ನಾವು ಸಾಡೇಸಾತಿ ಅಂತೇಳಿ ಕರಿತೀವಿ. ಆದರೆ ಸಾಡೇಸಾತಿ ನಡೆಯೋರಿಗೆಲ್ಲ ಒಳ್ಳೇದಾಗುತ್ತಾ ಅಥವಾ ಸಾಡೇಸಾತಿ ನಡೆಯೋರಿಗೆಲ್ಲ ಕೆಟ್ಟದ್ದಾಗತ್ತಾ ಅಂತಂದರೆ, ಅದು ನಿಮ್ಮ ನಿಮ್ಮ ಕರ್ಮಾನುಸಾರೇಣ, ನಿಮ್ಮ ಜಾತಕದ ಫಲಾನುಸಾರೇಣ ಮತ್ತು ನಿಮ್ಮ ಪಾಸ್ಟ್ ಲೈಫ್ ಹೇಗಿತ್ತು, ನೀವೇಂಡ್ ಒಳ್ಳೆ ಕೆಲಸಗಳು ಎಷ್ಟು ಮಾಡಿದಿರಿ, ಕೆಟ್ಟ ಕೆಲಸಗಳು ಎಷ್ಟು ಮಾಡಿದಿರಿ, ಗೊತ್ತಿಲ್ಲದ ತಪ್ಪುಗಳು ಎಷ್ಟು ಮಾಡಿದಿರಿ, ಈ ಎಲ್ಲವೂ ಲೆಕ್ಕಾಚಾರವಾಗಿ ಈ 7.5 ವರ್ಷ ಫಲಗಳು ಪ್ರಾಪ್ತಿ ಆಗುತ್ತೆ. ಹಾಗಾದರೆ ಒಬ್ಬ ಮನುಷ್ಯನಿಗೆ 7.5 ವರ್ಷ ಸಾಡೇಸಾತಿ ಕೆಟ್ಟದ್ದೇ ಆಗುತ್ತೆ ಅನ್ನೋದಾದರೆ 7.5 ವರ್ಷ ಬದುಕಕ್ಕೆ ಆಗಲ್ಲ.
ಅದಕ್ಕೆ ಈ ಸಾಡೆ ಸಾತಿಯನ್ನು ಈ ರೀತಿಯಾಗಿ ನಿರ್ಣಯವನ್ನು ಮಾಡಿದ್ದಾರೆ. ಇಲ್ಲಪ್ಪ, ನಾನು ಬಂದ್ರೂ, ನಾನು ನಿಮ್ಮ ರಾಶಿ ಪ್ರವೇಶ ಮಾಡಿದ್ರೂ ಪೂರ್ಣ ಪ್ರಮಾಣದಲ್ಲಿ ಏನು ನಾನು ಕೆಟ್ಟದ್ದು ಮಾಡಲ್ಲ, ಅದರಲ್ಲಿ ಕೂಡ ನಿಮ್ಗೆ ಒಳ್ಳೇದು ಮಾಡ್ತೀನಿ. ಅದರ ಜೊತೆಗೆ ಯಾವುದೇ ಒಬ್ಬ ವ್ಯಕ್ತಿ ಜಾತಕವನ್ನು ನೋಡುವಾಗ, ಗೋಚಾರವನ್ನು ನೋಡುವಾಗ, ಸಾಡೆ ಸಾತಿ ನೋಡುವಾಗ ತಿಳ್ಕೊಳ್ಬೇಕಾಗಿರುವಂಥ ಒಂದು ಪ್ರಮುಖವಾದ ವಿಷಯ ಏನಪ್ಪ ಅಂತಂದರೆ, ಗೋಚಾರದಲ್ಲಿರುವಂಥ ಗ್ರಹ ಅದು ಗುರುಬಲ ಮತ್ತು ಶನಿಬಲ. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತೀವಿ ಅಂದರೆ, ಶನಿ ಬೆರಳನ್ನು ಮಧ್ಯದ ಬೆರಳು ಅಂತ ಕರಿತೀವಿ, ಗುರು ಬೆರಳನ್ನು ತೋರು ಬೆರಳು ಅಂತ ಕರಿತೀವಿ. ಅದಕ್ಕೆ ಯಾವಾಗಲೂ ರಾಜಕಾರಣಿಗಳು ಗೆದ್ದಾಗ ವಿಕ್ಟ್ರಿ ತೋರಿಸ್ತಿರ್ತಾರೆ. ಅಂದರೆ ಗುರುಬಲ ಶನಿಬಲ ಇದ್ದರೆ ಜೀವನದಲ್ಲಿ ವಿಕ್ಟ್ರಿ ಇರುತ್ತೆ ಅಂತ ಅರ್ಥ. ಅದಕ್ಕೋಸ್ಕರ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಏನಂದರೆ, ಒಂದು ಗೋಚಾರ ಶನಿಬಲ ಗುರುಬಲ, ಎರಡನೇದು ನಿಮಗೆ ನಡೀತಾ ಇರುವಂಥ ದಶ, ಮೂರನೇದು ಬಂದು ನಿಮಗೆ ನಡೀತಾ ಇರುವಂಥ ಭುಕ್ತಿ. ದಶ ಮತ್ತು ಭುಕ್ತಿ ಮತ್ತು ಗೋಚಾರ ಇವು ಮೂರು ಯಾವಾಗ ಕೆಟ್ಟೋಗ್ಬಿಡುತ್ತೋ, ದಶನೂ ಚೆನ್ನಾಗಿಲ್ಲಪ್ಪ, ಭುಕ್ತಿನೂ ಚೆನ್ನಾಗಿಲ್ಲ, ಶನಿ ಬಲನೂ ಇಲ್ಲ, ಸಾಡೆ ಸಾತಿ ಎಲ್ಲ ಒಟ್ಟಿಗೆ ಬಂದಾಗ ಮೈನಸ್ಸಿಗೆ ಬಂದ್ಬಿಡ್ತಾನೆ ಮನುಷ್ಯ. ಅದೇ ಅವನಿಗೆ ಅತ್ಯಂತ ಸಂಕಷ್ಟವಾದಂತಹ ದಿನಗಳು. ಇಲ್ಲ ಗೋಚಾರ ಚೆನ್ನಾಗಿಲ್ಲ, ದಶಾಭುಕ್ತಿ ಚೆನ್ನಾಗಿದ್ದರೆ ಮೇಂಟೈನೇಬಲ್, ಏನೂ ಪ್ರಾಬ್ಲಮ್ ಇಲ್ಲ, ಒಂದು 25% ಪ್ರಾಬ್ಲಮ್ ಇರುತ್ತೆ. ಇಲ್ಲ ದಶಾ ಚೆನ್ನಾಗಿದೆ, ಭುಕ್ತಿ ಗೋಚಾರ ಚೆನ್ನಾಗಿಲ್ಲ ಅಂದರೆ 50% 60% ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಮೂರೂ ಚೆನ್ನಾಗಿದೆ ಅಂದರೆ ಅವನಿಗೆ ಯಾವುದೇ ಥರದ ಸಮಸ್ಯೆಗಳು ಉಲ್ಬಣ ಆಗಲ್ಲ. ಅದಕ್ಕೆ ಯಾವಾಗಲೂ ಗೋಚಾರ ಫಲವನ್ನು ನೋಡುವಂಥ ಸಂದರ್ಭದಲ್ಲಿ ನಿಮ್ಮ ಜಾತಕವನ್ನು ಕೂಡ ಒಮ್ಮೆ ಪರೀಕ್ಷೆಯನ್ನು ಮಾಡ್ಕೋಬೇಕಾಗ್ತದೆ. ನೋಡಿ, ಈ ಸಾಡೆ ಸಾತಿಯನ್ನು ಈ ರೀತಿಯಾಗಿ ಡಿವೈಡ್ ಮಾಡಿದ್ದಾರೆ. ಮೊದಲ 3 ತಿಂಗಳು ಅಂದರೆ ಸಾಡೆ ಸಾತಿ ಪ್ರಾರಂಭ ಆದಾಗ, ಅಂದರೆ ಜನ್ಮರಾಶಿ 12ನೇ ರಾಶಿಯನ್ನು ಪ್ರವೇಶ ಮಾಡಿದಾಗ ಸ್ವಲ್ಪ ಆರೋಗ್ಯದ ಮೇಲೆ, ಅದರಲ್ಲೂ ವಿಶೇಷವಾಗಿ ಸೌಂದರ್ಯ ಹಾನಿಯನ್ನು ಮಾಡ್ತಾನಂತೆ ಮತ್ತು ಆಯಾಸ ಪ್ರಯಾಸವನ್ನು ಮಾಡ್ತಾನೆ ಮೊದಲನೇ 3 ತಿಂಗಳು. ಅದಾದ ಮೇಲೆ 1 ವರ್ಷ 1 ತಿಂಗಳು ಒಂದಷ್ಟು ಶುಭ ಫಲಗಳೇ ಪ್ರಾಪ್ತಿ ಆಗುತ್ತೆ. ನಿಮಗೊಂದಷ್ಟು ದುಡ್ಡು ಬರುವಂಥದ್ದು, ಒಂದಷ್ಟು ಕೆಲಸಗಳು ಸಿಗುವಂಥದ್ದು, ಒಂದಷ್ಟು ಅನುಕೂಲಗಳಾಗುವಂಥದ್ದಾಗತ್ತೆ. ಆದರೆ ಆತುರ ನಿರ್ಧಾರವನ್ನು ಕೊಟ್ಬಿಡ್ತಾನಂತೆ. ಆತುರ ನಿರ್ಧಾರ ತಗೋಬಾರ್ದು, ಅವಾಗ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಆತುರ ನಿರ್ಧಾರದಿಂದ ಸಮಸ್ಯೆಗಳಾಗುವ ಚಾನ್ಸಸ್ ಇರುತ್ತೆ. ಅದಾದಮೇಲೆ 1 ವರ್ಷ 8 ತಿಂಗಳು 10 ದಿನ ಸ್ವಲ್ಪ ಅಶಾಂತಿ, ಅನಾನುಕೂಲ, ಜಾಗವನ್ನು ಬದಲಾಯಿಸುವಂಥದ್ದು, ಸ್ಥಳವನ್ನು ಬದಲಾಯಿಸುವಂಥದ್ದು, ಕೆಲಸವನ್ನು ಬದಲಾಯಿಸುವಂಥದ್ದು, ಈ ರೀತಿಯ ಸಮಸ್ಯೆಗಳನ್ನು ಕೊಡ್ತಾನೆ. ಅದಾದ ಮೇಲೆ 1 ವರ್ಷ 4 ತಿಂಗಳು 20 ದಿನ ನೋಡಿ, ಪ್ರತಿಷ್ಠೆಯನ್ನು ಕೊಡ್ತಾನಂತೆ, ಕೀರ್ತಿಯನ್ನು ಕೊಡ್ತಾನಂತೆ, ಯಶಸ್ಸನ್ನು ಕೊಡ್ತಾನೆ, ಅಭಿವೃದ್ಧಿಯನ್ನು ಕೊಡ್ತಾನೆ. ಅದಾದಮೇಲೆ 1 ವರ್ಷ 1 ತಿಂಗಳು 10 ದಿನ, 1 ವರ್ಷ 1 ತಿಂಗಳು 10 ದಿನ ಅನಾರೋಗ್ಯವನ್ನು, ಮನೋಕ್ಲೇಶವನ್ನು ಕೊಡ್ತಾನೆ. ಮನಸ್ಥಿತಿಯನ್ನು ಹಾಳು ಮಾಡುವಂಥದ್ದು, ಅವಮಾನ ಅಪವಾದಗಳನ್ನು ಮಾಡುವಂಥದ್ದು, ಟೆನ್ಷನ್ ಆಗುವಂಥದ್ದು, ನಿಮ್ಮದಲ್ದೇ ಇರುವಂಥ ತಪ್ಪು ಹೋಗಿ ಸಿಕ್ಕಾಕೊಳ್ಳುವಂಥದ್ದು, ಈ ಥರ ಪರಿಸ್ಥಿತಿಯನ್ನು ಕೊಡ್ತಾನೆ. ಅದಾದ ಮೇಲೆ 10 ತಿಂಗಳು, ಮುಂದಿನ 10 ತಿಂಗಳಲ್ಲಿ ಸಂತೋಷ ಮತ್ತು ಸೌಖ್ಯಪ್ರದ.
ವಿಶೇಷವಾಗಿರುವಂಥ ಸುಖ ಸಂತೋಷಾದಿಗಳನ್ನು ಅವನು ಕೊಡ್ತಾನೆ. ನಂತರದ 6 ತಿಂಗಳು 20 ದಿನ ನೋಡಿ ಉನ್ನತ ಗೌರವ ಮತ್ತು ಯಶಸ್ಸನ್ನು ಕೊಡ್ತಾನೆ. ಅಂದರೆ ಬಿಡುಗಡೆ ಟೈಮ್ ಅದು, ಕೊನೆ 2.5 ವರ್ಷದ ಬಿಡುಗಡೆ ಟೈಮ್ ಅದು. 6 ತಿಂಗಳು 20 ದಿನ ಉನ್ನತ ಗೌರವ ಯಶಸ್ಸನ್ನು ಕೊಡ್ತಾನೆ. ಆದರೆ ಬಿಡುಗಡೆ ಆಗುವ ಮತ್ತೆ ಕೊನೆಯ 6 20 ತಿಂಗಳು, ಅಂದರೆ 6 ತಿಂಗಳು 20 ದಿನ ಅವಮಾನ, ದುಃಖ, ಟೆನ್ಷನ್ನು, ಸ್ಟ್ರೆಸ್ಸು, ರೋಗಬಾಧೆಯನ್ನು ಕೊಡ್ತಾನಂತೆ. ಇದು ಕೂಡ ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಅದು ನಿಮ್ಮ ಕರ್ಮಫಲದ ಮೇಲೆ ಆಧಾರವಾಗಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ 7.5 ವರ್ಷವನ್ನು ಈ ರೀತಿಯಾಗಿ ಮೊದಲ 3 ತಿಂಗಳು, ನಂತರದ 1 ವರ್ಷ 1 ವರ್ಷ 1 ತಿಂಗಳು, ನಂತರದ 1 ವರ್ಷ 8 ತಿಂಗಳು 10 ದಿನ, ನಂತರದ 1 ವರ್ಷ 4 ತಿಂಗಳು 20 ದಿನ, ನಂತರದ 1 ವರ್ಷ 1 ತಿಂಗಳು 10 ದಿನ, ನಂತರದ 10 ತಿಂಗಳು, ನಂತರದ 6 ತಿಂಗಳು 20 ದಿನ, ನಂತರದ 6 ತಿಂಗಳು 20 ದಿನ, ಈ ರೀತಿಯಾಗಿ ಫಲಗಳನ್ನು ವಿಂಗಡಣೆ ಮಾಡಿ ಕೊಡ್ತಾನೆ. ಅದರಿಂದ ಸಾಡೇಸಾತಿ ನಡೆಯುವಾಗ ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ, ಒಂದು, ಆತುರದ ನಿರ್ಧಾರಗಳನ್ನು ತಗೋಬಾರ್ದು, ಪದೇ ಪದೇ ಜಾಬನ್ನು ಬದಲಾಯಿಸಬಾರ್ದು, ಹೊರದೇಶ ಕೆಲಸಕ್ಕೆ ಹೋಗ್ತೀನಿ ಅನ್ನೋ ನಿರ್ಧಾರಗಳನ್ನು ತಗೋಬಾರ್ದು, ಪಾಲುದಾರಿಕೆಯನ್ನು ಮಾಡಬಾರ್ದು. ಜೊತೆಗೆ ನಿಮ್ಮದಲ್ಲದೇ ಇರುವ ಅಥವಾ ನಿಮಗೆ ಗೊತ್ತಿಲ್ಲದೆ ಇರುವಂಥ ಕೆಲಸಕ್ಕೆ ಯಾರೋ ಏನೋ ಹೇಳಿದ್ರು, ಇದು ಮಾಡಿಬಿಟ್ರೆ ಒಳ್ಳೇದಾಗತ್ತಪ್ಪ ಅಂತ ಹೇಳಿದ್ರು, ದುಡ್ಡು ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿದ್ರು, ಇದು ಯಾವುದನ್ನು ಮಾಡಬಾರ್ದು, ಸಮಾಧಾನವಾಗಿರಬೇಕು. ಮತ್ತು ಈಗೋ ಹರ್ಟ್ ಮಾಡ್ಕೊಂಡು ಕೆಲಸವನ್ನು ಬಿಡಬಾರ್ದು. ಈ ರೀತಿಯಾಗಿ ಸ್ವಲ್ಪ ಎಚ್ಚರಿಕೆಯಿಂದ ತಗೊಂಡು ತಾಳ್ಮೆಯಿಂದ ಸ್ವಲ್ಪ ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ನಮ್ಗೆ ಎಷ್ಟು ಸಂಪಾದನೆ ಆಗ್ತಾ ಇದೆಯಪ್ಪ ಅಷ್ಟಾದರೆ ಸಾಕು ಅನ್ನುವಂಥ ಚಿಂತನೆಯನ್ನು ಮಾಡ್ಕೊಂಡು ನೀವು ಇದ್ದುಬಿಟ್ರೆ ಯಾವುದೇ ಥರದ ಸಾಡೇಸಾತಿ ಸಮಸ್ಯೆಗಳು ಕೂಡ ಖಂಡಿತವಾಗಿಯೂ ನಿಮಗೆ ಬರೋದಿಲ್ಲ. ಬಂದ್ರೂ ಕೂಡ ಅದು ಅಲ್ಪ ಪ್ರಮಾಣದ್ದಾಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ, ಈ ಸಾಡೆಸಾತಿಯ 7.5 ವರ್ಷ ಅಂದ್ರೇನು, ಸಾಡೇಸಾತಿ ಅಂದ್ರೇನು ಅನ್ನುವಂಥ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಜೊತೆಗೆ ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಪ್ರತಿದಿನ ನಿಮ್ಮ ಮುಂದೆ ಅನೇಕ ವಿಚಾರಗಳನ್ನು ತಿಳಿಸುವಂಥ ಒಂದು ಪುಟ್ಟ ಪ್ರಯತ್ನವನ್ನು ಇನ್ನು ಮುಂದೆ ಮಾಡ್ತೇನೆ. ನಮಸ್ಕಾರ. ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ 21ನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು 108 ಕವಡೆ, 25 ಕವಡೆ, 12 ಕವಡೆ, 10 ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.